ವಾಕ ವಾಕ ಈ ಬಾರಿ ಆಫ್ರಿಕಾ. ನೀನು ಯೋಧ, ಎದ್ದೇಳು, ನಿನ್ನ ಸಮಯ ಬಂದಿದೆ. ಭಯ ಪಡಬೇಡ, ನಿನ್ನ ಶಕ್ತಿ ನಿನ್ನೊಳಗಿದೆ. ನೀನು ಬಿದ್ದರೂ ಮತ್ತೆ ಎದ್ದು ನಿಂತು ಬಿಡು. ನೀನು ಸಿಂಹ, ಹೋರಾಟ ನಿಲ್ಲಿಸಬೇಡ. ವಾಕ ವಾಕ, ಇದು ಆಫ್ರಿಕಾದ ಸಮಯ. ಸಾಮ ಮೀನಾ ಏ ಏ ವಾಕ ವಾಕ ಏ ಏ ಸಾಮ ಮೀನಾ ಸಾಂಕಲೆವಾ, ಇದು ನಿನ್ನ ಕ್ಷಣ, ಹೊಳೆಯು ಈಗ. ನೀನು ಹೋರಾಟದ ಮಧ್ಯ ನಿಂತಿರುವೆ, ನಿನ್ನ ಕೈಯಲ್ಲಿ ವಿಶ್ವದ ದೃಷ್ಟಿ ಇದೆ. ಆಟ ಕಠಿಣವಾಗಬಹುದು, ಆದರೆ ನಿಲ್ಲಬೇಡ. ನಿನ್ನ ಹೃದಯದ ಧೈರ್ಯವೇ ನಿನ್ನ ಬಲವಾಗಿದೆ. ವಾಕ ವಾಕ ಏ ಏ ಸಾಮ ಮೀನಾ ಏ ಏ ಸಾಮ ಮೀನಾ ಸಾಂಕಲೆವಾ, ಇದು ಆಫ್ರಿಕಾ. ಮಹಿಳೆಯರು, ಪುರುಷರು ಎಲ್ಲರೂ ಒಂದಾಗಿ ನಿಲ್ಲಿ. ಈ ಕ್ಷಣದ ಉತ್ಸಾಹವನ್ನು ಹಂಚಿಕೊಳ್ಳಿ. ನೀನು ಗೆದ್ದರೂ ಅಥವಾ ಸೋತರೂ ಪರವಾಗಿಲ್ಲ, ನಿನ್ನ ಆತ್ಮವೇ ನಿನ್ನ ವಿಜಯ. ವಾಕ ವಾಕ ಏ ಏ ಸಾಮ ಮೀನಾ ಏ ಏ ಸಾಮ ಮೀನಾ ಸಾಂಕಲೆವ, ಇದು ನಿನ್ನ ಸಮಯ, ಇದು ಆಫ್ರಿಕಾ.